ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ತರಗತಿ ಅನ್ನು ಹೋಗಿದ್ರೆ ಪದವಿ ಪೂರ್ವ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಅದರಲ್ಲಿ ನಾನು ಹಿಂದಿನ ಕ್ಲಾಸ್ದಲ್ಲಿ ಈಗ ತಾನೇ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳು ಬಿಡಿಸಿರ್ತಕ್ಕಂಥದ್ದು. ಇವಾಗ 4 ಅಂಕದ ಪ್ರಶ್ನೆಗಳನ್ನು ವಿವರಣೆ ಮಾಡ್ತಕ್ಕಂಥದ್ದು ಇವತ್ತಿನ ತರಗತಿಯಾಗಿರ್ತಕ್ಕಂಥದ್ದು. ಈ 4 ಅಂಕದ ಪ್ರಶ್ನೆಗೆ ಅಥವಾ ಮಾರ್ಕ್ಸ್ಗೆ ಯಾವ ರೀತಿ ತಾವುಗಳನ್ನು ಉತ್ತರ ಬರೀಬೇಕು ಅನ್ನೋ ಹೋಗಿದರೆ ಕ್ವಶನ್ ನೋಡಿ ವಿದ್ಯಾರ್ಥಿಗಳೇ, 27ನೇದು, ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಬರಿಬೇಕಾಗಿರ್ತಕ್ಕಂಥ ಆನ್ಸರ್, ಅರ್ಥವ್ಯವಸ್ಥೆಯಲ್ಲಿ ಮಿತ ಸಂಪನ್ಮೂಲಗಳನ್ನು ಸವಲತ್ತುಗಳು ಉತ್ಪಾದನೆಯಲ್ಲಿ ಹಲವು ವಿಧಗಳಲ್ಲಿ ಹಂಚಿಕೆ ಮಾಡುವ ಸಾಧ್ಯತೆಗಳಿದ್ದು, ವಿಭಿನ್ನ ಸಂಯೋಜನೆಗಳು ಪಡೆಯುವುದಕ್ಕೆ ಉತ್ಪಾದನಾ ಸಾಧ್ಯತೆ ಎನ್ನುತ್ತಾರೆ. ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾಗಿರುವ ಸರಕು ಮತ್ತು ಸೇವೆಗಳ ಸಾಧ್ಯತೆಗಳ ಸಂಯೋಜನೆಗಳ ಸಂಗ್ರಹವನ್ನು ನಾವು ಉತ್ಪಾದನಾ ಸಾಧ್ಯತೆಗಳ ಗಣ ಎನ್ನುತ್ತಾರೆ. ಇದನ್ನು ಈ ರೀತಿಯ ಉದಾಹರಣೆಯೊಂದಿಗೆ ತಿಳಿಯಬಹುದು. ಇಲ್ಲಿ ನೋಡಿ, ಸಾಧ್ಯತೆಗಳು A, B, C, D ಈ ತನ ಸಾಧ್ಯತೆಗಳಿವೆ. ಧಾನ್ಯಗಳು ಮತ್ತು ಹತ್ತಿ. ಎ ಸಾಧ್ಯತೆಯಲ್ಲಿ ನಾವುಗಳನ್ನು ಧಾನ್ಯಗಳನ್ನು 0 ತಗೊಂಡು ನಾವು ಕೇವಲ 10 ಹತ್ತಿಯನ್ನು ಉತ್ಪಾದನೆ ಮಾಡ್ಬೋದು. ಅದೇ ರೀತಿಯಾಗಿ ಬಿ ಸಾಧ್ಯತೆಯಲ್ಲಿ ಧಾನ್ಯ 1 10, ಹತ್ತಿ 9, ಹಾಗೆ ಸಿ ಅಲ್ಲಿ ಏನಿದೆ ಅಂತಂದರೆ ಧಾನ್ಯ 2, ಹತ್ತಿ 7, ಡಿ ಅಲ್ಲಿ ಧಾನ್ಯ 3 ಮತ್ತು ಹತ್ತಿ 4, ಇ ಅಲ್ಲಿ ಧಾನ್ಯ 4 ಮತ್ತು ಹತ್ತಿ 0. ಇವುಗಳನ್ನು ನಾವು ಯಾವ ರೀತಿ ಒಂದು ರೇಖಾಚಿತ್ರದಲ್ಲಿ ಬಿಡಿಸ್ಬೋದು ಅಂತಕ್ಕಂಥದ್ದು ಇವತ್ತಿನ ಈ ಒಂದು ರೇಖಾಚಿತ್ರದ ಮುಖಾಂತರ ನಾನು ತಮಗೆ ಹೇಳ್ತಾ ಇದ್ದೀನಿ. ಈ ಓವಾಯದಲ್ಲಿ, ಹೌದಾ, ಓವಾಯದಲ್ಲಿ ಏನು ಅಳಿತಾ ಇದ್ದೇವೆ ಅಂತಂತಂದರೆ ಹತ್ತಿಯನ್ನು ಅಳಿತಾ ಇದ್ದೇವೆ. ಓ ಎಕ್ಸ್ದಲ್ಲಿ ಧಾನ್ಯಗಳನ್ನು ಅಳಿತಾ ಇದ್ದೇವೆ. ಇಲ್ಲಿ ನೋಡಿ, ಈ ಒಂದು ಕೋಷ್ಟಕಕ್ಕೂ ಮತ್ತು ರೇಖಾಚಿತ್ರಕ್ಕೂ ಯಾವ ರೀತಿ ಸಂಬಂಧ ಇದೆ ಅಂತಕ್ಕಂಥದ್ದು ತಮಗೆ ತೋರಿಸ್ತಕ್ಕಂಥದ್ದು. ನೋಡಿ, ಎ 0 10 ಅಂತಂದರೆ ನೋಡಿ, ಎ ಸಂಯೋಜನೆ ಇಲ್ಲದನ ಎ ಮತ್ತು 10, ಇದರ ನೇರವಾದಂಥ ಸಂಖ್ಯೆ ಕೆಳಗೆ ಹೊಂಟಿದೆಯಲ್ಲ, ಇದನ್ನು ಕೂಡ ನಾವು 0 ಒಂದೇ ಲೈನ್ದಲ್ಲಿ ಹೊಂಟದಿಲ್ಲ ನೋಡ್ರಿ. ಎ 10 0, ಅದೇ ರೀತಿ ಬಿ 1 9 1 ಹಾಕ್ತಾ ಇದ್ದೀನಿ ನೋಡಿ, 1 ಬಿ 9 8 ಮೇಲ್ಗಡೆ ಬರ್ತದೆ. ಹಾಗೆ ಸಿ ಸಂಯೋಜನೆಯಲ್ಲಿ 2 ಸಿ 7, ಡಿ ಸಂಯೋಜನೆಯಲ್ಲಿ 3 4, ಇ ಸಂಯೋಜನೆಯಲ್ಲಿ ಇಲ್ಲಿದೆ 4 0 ಬಂತ. ಈ ರೀತಿ ಎಲ್ಲೆಲ್ಲಿ ಎಕ್ಸ್ ಮತ್ತು ಹತ್ತಿ ಮತ್ತು ಧಾನ್ಯಗಳು ಎಲ್ಲಿ ಜಾಯಿಂಟ್ ಆಗಿದೆಯಲ್ಲ ಅಲ್ಲಿ ಕೂಡ ನಾವು ಇದನ್ನು ಏನಂತ ಕರಿತೇವೆ ಅಂತಂದರೆ ಉತ್ಪಾದನಾ ಸಾಧ್ಯತೆಗಳು.
ಸಾಧ್ಯತೆಗಳಂತ ಕರಿತೇವೆ. ಓಕೆ, ಇದನ್ನು ನಾವು ಯಾವ ರೀತಿ ವಿವರಣೆ ಮಾಡ್ಬೋದನ್ನು ಹೋಗಿದ್ರೆ ಈ ರೇಖಾಚಿತ್ರ ಇಲ್ಲಿ ನೋಡಿ, ಒಂದು ಅರ್ಥವ್ಯವಸ್ಥೆಯಲ್ಲಿ ತನ್ನ ಸಂಪನ್ಮೂಲಗಳನ್ನು ಬಳಸಿಕೊಂಡು ಧಾನ್ಯ ಮತ್ತು ಹತ್ತಿಯ ಉತ್ಪಾದಿಸಬಹುದಾದ ಸಂಯೋಜನೆಗಳ ಕೋಷ್ಟಕದಲ್ಲಿ ನೀಡಲಾಗಿದೆ. ಎಲ್ಲ ಸಂಯೋಜನೆಗಳು ಧಾನ್ಯ ಮತ್ತು ಉತ್ಪಾದನೆಯಲ್ಲಿ ಬಳಸಿದ್ದರೆ ಗರಿಷ್ಠ ಎಷ್ಟು 4 ಧಾನ್ಯಗಳನ್ನು ಅಥವಾ ಗರಿಷ್ಠ 4 ಯೂನಿಟ್ಗಳಷ್ಟು ಮತ್ತು ಹತ್ತಿ ಉತ್ಪಾದನೆ ಬಳಸಿದರೆ 10 ಯೂನಿಟ್ಗಳಷ್ಟು ಉತ್ಪಾದಿಸಬಹುದು. ಅಲ್ಲದೆ 1 ಯೂನಿಟ್ ಧಾನ್ಯ ಮತ್ತು 9 ಯೂನಿಟ್ ಹತ್ತಿ ಅಥವಾ 2 ಯೂನಿಟ್ ಧಾನ್ಯ 7 ಯೂನಿಟ್ ಹತ್ತಿ ಅಥವಾ 3 ಯೂನಿಟ್ ಧಾನ್ಯ 4 ಯೂನಿಟ್ ಹತ್ತಿಯನ್ನು ಸಹ ಉತ್ಪಾದಿಸಬಹುದು. ಈ ರೀತಿ ಇದಕ್ಕೆ ನಾವು ಉತ್ಪಾದನೆಗಳು ಇರುತ್ತವೆ. ಈ ಒಂದು 4 ಅಂಕದ ಪ್ರಶ್ನೆಗೆ ತಾವು ಇಷ್ಟು ಬರೆದಿದ್ದೇ ಆದರೆ ಪರೀಕ್ಷೆಯಲ್ಲಿ ತಮಗೆ 4 ಅಂಕಗಳನ್ನು ಸಿಗ್ತವೆ ವಿದ್ಯಾರ್ಥಿಗಳು. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ಏನು ಕೇಳಿರ್ತಕ್ಕಂಥದ್ದು, ಒಟ್ಟು ತುಷ್ಟಿಗುಣ ಮತ್ತು ಸೀಮಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸಗಳನ್ನು ಕಂಡುಹಿಡಿಯರಿ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಒಟ್ಟು ತುಷ್ಟಿಗುಣ ಟೋಟಲ್ ಯುಟಿಲಿಟಿ ಅಂತ ಕರಿತೇವೆ ಇದಕ್ಕೆ, ಮತ್ತು ಮಾರ್ಜಿನಲ್ ಯುಟಿಲಿಟಿ ಸೀಮಂತ ತುಷ್ಟಿಗುಣ. ಅದರಲ್ಲಿ ಒಟ್ಟು ತುಷ್ಟಿಗುಣದ ನೋಡೋಣ ವ್ಯತ್ಯಾಸದಲ್ಲಿ, ಒಬ್ಬ ಅನುಭೋಗಿಯು ಒಂದು ವಸ್ತುವಿನ ಎಲ್ಲ ಘಟಕಗಳನ್ನು ಅನುಭೋಗಿಸುವುದರಿಂದ ಪಡೆಯುವ ಒಟ್ಟು ತೃಪ್ತಿಯನ್ನು ಒಟ್ಟು ತುಷ್ಟಿಗುಣ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಎರಡನೇದು total utility equal to sigma marginal utility ಅಂತಂದರೆ ಈ ಟೋಟಲ್ ಯುಟಿಲಿಟಿಯಲ್ಲಿ ಕಂಡುಹಿಡಿಬೇಕಂತಂದರೆ ಈ ಒಟ್ಟು ಮಾರ್ಜಿನಲ್ ಯುಟಿಲಿಟಿಗಳನ್ನು ಕೂಡಿಸ್ಕೊಂಡಾಗ ನಮಗೆ ಟೋಟಲ್ ಯುಟಿಲಿಟಿಯನ್ನು ಸಿಗ್ತಕ್ಕಂಥದ್ದು ಒಂದು ವ್ಯತ್ಯಾಸ. ಅದೇ ರೀತಿ ಸೀಮಂತ ತುಷ್ಟಿಗುಣದಲ್ಲಿ ನೋಡಿ, ಒಂದು ವಸ್ತುವಿನ ಹೆಚ್ಚುವರಿ ಘಟಕವನ್ನು ಅನುಭೋಗಿಸುವುದರಿಂದ ಒಟ್ಟು ತುಷ್ಟಿಗುಣದಲ್ಲಾಗುವ ಬದಲಾವಣೆಯೇ ಸೀಮಂತ ತುಷ್ಟಿಗುಣ ಅಂತ ಕರಿತೇವೆ. ಅಂದರೆ ಒಂದು ವಸ್ತುವನ್ನು ಹೆಚ್ಚುವರಿ ಅಂದರೆ ಎಕ್ಸ್ಟ್ರಾ ಕನ್ಸ್ಯೂಮ್ ಮಾಡೋದ್ರಿಂದ ಅಲ್ಲಿ ಎಕ್ಸ್ಟ್ರಾ ಕನ್ಸ್ಯೂಮ್ಲಿಂದ ಸಿಗ್ತಕ್ಕಂಥ ತುಷ್ಟಿಗುಣ ಏನಿರ್ತಲ್ಲ ಅದನ್ನು ನಾವು ಸೀಮಂತ ತುಷ್ಟಿಗುಣ ಅಂತ ಕರಿತೇವೆ. ಇದಕ್ಕೆ ನೋಡಿ ಎರಡನೇದು MUN equal to TUN minus TUN minus 1. ಇದನ್ನು ಸೀಮಂತ ತುಷ್ಟಿಗುಣದ ಸೂತ್ರವಾಗಿರ್ತಕ್ಕಂಥದ್ದು. ಮೂರನೇದು ನೋಡಿ, ವ್ಯತ್ಯಾಸದಲ್ಲಿ ಒಟ್ಟು ತುಷ್ಟಿಗುಣವು ಸಾಮಾನ್ಯವಾಗಿ ಧನಾತ್ಮಕವಾಗಿರುತ್ತದೆ. ಧನಾತ್ಮಕ ಅಂತಂದರೆ ಇಲ್ಲಿ ಪ್ಲಸ್ ಆಗ್ತಕ್ಕ ಹೋಗ್ತಾ ಹೋಗ್ತಕ್ಕಂಥ ಒಟ್ಟು ತುಷ್ಟಿಗುಣ ಒಂದನೇ ಯೂನಿಟ್ಸು, ಎರಡನೇ ಘಟಕ, ಮೂರು ಘಟಕದಿಂದ ಧನಾತ್ಮಕವಾಗಿರುತ್ತದೆ. ಆದರೆ ಸೀಮಂತ ತುಷ್ಟಿಗುಣವು ಏನಾಗಿರುತ್ತದೆ ಅಂತಂದರೆ ಇಲ್ಲಿ ಋಣಾತ್ಮಕವಾಗಿರ್ತಕ್ಕಂಥದ್ದು. ಋಣಾತ್ಮಕ ಅಂತಂತಾರೆ ಇಲ್ಲದ ನೋಡ್ರಿ, ಋಣಾತ್ಮಕ ಇಲ್ಲಿ ಮೈನಸ್ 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 ಕೂಡ ಆಗಿರಬಹುದು. ನಾಲ್ಕನೇದು, ಅನುಭೋಗವು ಹೆಚ್ಚಾದಂತೆ ಒಟ್ಟು ತುಷ್ಟಿಗುಣವು ಒಂದು ಹಂತದವರೆಗೆ ಹೆಚ್ಚಾಗುತ್ತಾ ಹೋಗುತ್ತದೆ. ಒಬ್ಬ ಅನುಭೋಗಿ ಅನುಭೋಗ ಹೆಚ್ಚು ಹೆಚ್ಚು ಮಾಡಿದಂತೆ ಒಟ್ಟು ತುಷ್ಟಿಗುಣ ಏನಾಗ್ತದೆ, ಹೆಚ್ಚಾಗ್ತಾ ಹೋಗ್ತದೆ. ಆದರೆ ಸೀಮಂತ ತುಷ್ಟಿಗುಣವು ಮಾರ್ಜಿನಲ್ ಯುಟಿಲಿಟಿಯು ಮೊದಲ ಘಟಕದಿಂದ ಇಳಿಯುತ್ತಾ ಸಾಗುತ್ತದೆ. ಈ ರೀತಿ ಇವ ಎರಡು ಉದಾಹರಣೆಯನ್ನು ಇಟ್ಕೊಂಡು ತಮಗೊಂದು ಸ್ಮಾಲ್ ಎಕ್ಸಾಂಪಲ್ ಒಂದು ರೇಖಾಚಿತ್ರವನ್ನು ತಮಗೆ ನಾನು ತೋರಿಸ್ತಕ್ಕಂಥದ್ದು ಒಟ್ಟು ತುಷ್ಟಿಗುಣ ಮತ್ತು ಸೀಮಂತ ತುಷ್ಟಿಗುಣದ ಈ ಏರಿಕೆ ಆಗ್ತಕ್ಕಂಥದ್ದು ಒಟ್ಟು ತುಷ್ಟಿಗುಣ, ಇಲ್ಲಿ ಇಳಿಕೆ ಆಗ್ತಕ್ಕಂಥದ್ದು ಸೀಮಂತ ತುಷ್ಟಿಗುಣ. ಓ ವಾಯ್ದಲ್ಲಿ ನಾವು ಟೋಟಲ್ ಯುಟಿಲಿಟಿಯನ್ನು ಅಳೀತಾ ಇದ್ದೇವೆ. ಓ ಎಕ್ಸ್ದಲ್ಲಿ ಯೂನಿಟ್ಸ್ಗಳು ಅಥವಾ ಘಟಕಗಳು ಅಂತ ನಾವು ಕರಿತೇವೆ, ಯೂನಿಟ್ಸ್. ಈ ಕೆಳಗಡೆ ಬರ್ತಕ್ಕಂಥದ್ದು MUಸ್ ಮಾರ್ಜಿನಲ್ ಯುಟಿಲಿಟಿ ಅಂತ ಕರಿತೇವೆ. ಈ ಮೇಲ್ಗಡೆ ಹೋಗ್ತಕ್ಕಂಥದ್ದು ಟೋಟಲ್ ಯುಟಿಲಿಟಿ ಅಂತ ಹೋಗ್ತಾ ಇದ್ದೇವೆ. ಈ ರೀತಿ ಇವು ಎರಡರ ನಡುವಿನ ಡಿಫ್ರೆನ್ಸ್ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಇದು ಕೂಡ 4 ಅಂಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಹಾಗೆ ಇನ್ನೊಂದು ಪ್ರಶ್ನೆ 29, ಈ ಕೆಳಗಿನ ಕೋಷ್ಟಕವು ಒಂದು ಪರಿಪೂರ್ಣ ಪೈಪೋಟಿ ಉದ್ಯಮಿ ಘಟಕಗಳ ಒಟ್ಟು ಆದಾಯ ಮತ್ತು ಒಟ್ಟು ವೆಚ್ಚ ಪಟ್ಟಿಗಳನ್ನು ತೋರಿಸುತ್ತದೆ. ಅಂದರೆ total utility and marginal utility, ಇಲ್ಲ total revenue and total cost. ಪ್ರತಿ ಉತ್ಪನ್ನ ಹಂತದ ಲಾಭವನ್ನು ಲೆಕ್ಕ ಮಾಡಿ ಮತ್ತು ಸರಕಿನ ಮಾರುಕಟ್ಟೆ ಬೆಲೆಯನ್ನು ನಿರ್ಧರಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನೋಡಿ ಯಾವ ರೀತಿ ಅಂತಂದರೆ ಮಾರಾಟದ ಪ್ರಮಾಣಗಳು ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾರಾಟ ಪ್ರಮಾಣ Q ಅಂತ ಕರಿತೇವೆ. TR ಅಂದರೆ ಟೋಟಲ್ ರೆವಿನ್ಯೂ, ಒಟ್ಟು ಆದಾಯ ರೂಪಾಯಿಗಳು. TC ಅಂತಂದರೆ ಟೋಟಲ್ ಕಾಸ್ಟ್, ಒಟ್ಟು ವೆಚ್ಚಗಳು ಮತ್ತು ಲಾಭಗಳು. ಈ 0 ಮಾರಾಟ ಇದ್ದಾಗ TR ಕೂಡ 0 ಇರುತ್ತೆ. ಆದರೆ TC ಏನಿರುತ್ತೆ ಅಂತಂತಂದರೆ ಇಲ್ಲಿ 5 ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ TR 0ದಲ್ಲಿ TC ಅನ್ನು ಕಳೆದ್ರೆ ಇಲ್ಲೇನು ಬರುತ್ತೆ ಅಂತಂದರೆ -5 ಬರ್ತಕ್ಕಂಥದ್ದು. ಮಾರಾಟದ ಪ್ರಮಾಣ 1 ಆದಾಗ TR 5 ಇರುತ್ತೆ, ಹೆಚ್ಚಾಗ್ತದೆ, ಆದರೆ TC 7 ಇರುತ್ತೆ. ಇಲ್ಲಿ 5ರಲ್ಲಿ 7ನ್ನು ಕಳೆದಾಗ -2 ಬರುತ್ತೆ. ಹಾಗೆ ಮಾರಾಟದ ಪ್ರಮಾಣ 2, TR 10 ಆಗುತ್ತದೆ, TC ಕೂಡ 10 ಆಗುತ್ತೆ. ಆ ಕಾರಣಕ್ಕಾಗಿ ಲಾಭ ಕೂಡ ಏನಾಗುತ್ತದೆ ಅಂತಂದರೆ ಈ 0 ಆಗುತ್ತೆ. ಪ್ರಮಾಣ 3 ಆದಾಗ TR 15, TC 12, ಆ ಕಾರಣಕ್ಕಾಗಿ +3 ಲಾಭ ಆಗ್ತದೆ. ಮಾರಾಟದ ಪ್ರಮಾಣ 4, TR 20, TC 15, ಆ ಕಾರಣಕ್ಕಾಗಿ ಲಾಭ +5 ಆಗುತ್ತೆ. ಮಾರಾಟದ ಪ್ರಮಾಣ 5, TR 25, TC ಏನಾಗಿದೆ ಅಂತಂದರೆ ಇಲ್ಲಿ TR 25, TC 23, ಆ ಕಾರಣಕ್ಕಾಗಿ -2. ಹಾಗೆ ಆರನೇ ಒಂದು ಮಾರಾಟದ ಪ್ರಮಾಣದಿಂದ TR 30, TC 33 ಹೆಚ್ಚೈತಲ್ಲ, ಆ ಕಾರಣಕ್ಕಾಗಿ -3. ಈ ರೀತಿ ಆ ಒಂದು ಲೆಕ್ಕ ಮಾಡಿದರೆ ಸರಕಿನ ಮಾರುಕಟ್ಟೆ ಬೆಲೆ ಇದು ನಿರ್ಧಾರ ಆಗಿರ್ತಕ್ಕಂಥದ್ದು. ತಾವುಗಳನ್ನು ಇಷ್ಟೇ ಬರೆದಿದ್ದೆ ಆದರೆ ತಮಗೆ ಏನಾಗುತ್ತೆ ಅಂತಂದರೆ, ಈ ಒಂದು ಲಾಭ ಇಷ್ಟು ಬರೆದಿದ್ದೆ ಆದರೆ ತಮಗೆ ಎಷ್ಟು 5 ಅಂಕಗಳನ್ನು ತಾವು ಪರೀಕ್ಷೆಯಲ್ಲಿ ಪಡ್ಕೊಳ್ಬೋದು ಅಂತಕ್ಕಂಥದ್ದು. ಇಷ್ಟು ಮಾತ್ರ ನೀವು ಮೈನಸ್ ಪ್ಲಸ್ ಏನಿದೆಯಲ್ಲ ಇದನ್ನು ನಿಗದಿ ಮಾಡಬೇಕು. ಇದು ನಿಗದಿ ಮಾಡಿದಾದರೆ ನಿಮಗೆ 4 ಅಂಕಗಳು ಫಿಕ್ಸ್ ಇರ್ತಕ್ಕಂಥದ್ದು ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಈ ಬೆಲೆ ಅಂತಸ್ತಿನ ಪರಿಕಲ್ಪನೆಯನ್ನು, ಆ ಒಂದು ಬೆಲೆ ಅಂತಸ್ತಿನ ಪರಿಕಲ್ಪನೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಬೆಲೆ ಅಂತಸ್ತು ಎಂದರೇನು ಅಂತ ಫಸ್ಟು ತಿಳ್ಕೊಳ್ಳೋಣ. ಬೆಲೆ ಅಂತಸ್ತು ಎಂದರೆ ನಿರ್ದಿಷ್ಟ ಸರಕು ಅಥವಾ ಸೇವೆಗಳ ಬೆಲೆ ಮೇಲೆ ಸರ್ಕಾರ ವಿಧಿಸುವ ಕನಿಷ್ಠ ಮಿತಿಯನ್ನು ಬೆಲೆ ಅಂತಸ್ತು ಎನ್ನುತ್ತಾರೆ. ಇಲ್ಲಿ ಉದಾಹರಣೆಗೆ ಸರ್ಕಾರ ಏನು ಮಾಡುತ್ತದೆ ಅಂತಂತಂದರೆ, ಕೆಲವು ಸರಕುಗಳ ಮೇಲೆ ಕನಿಷ್ಠ ಮಿತಿ ಅಂದರೆ ಕನಿಷ್ಠ ಹಣವನ್ನು ಹಾಕ್ತಕ್ಕಂಥದ್ದಕ್ಕೂ ಅದಕ್ಕೆ ನಾವು ಬೆಲೆ ಅಂತಸ್ತು ಅಂತ ಕರಿತೇವೆ. ಇಲ್ಲಿ ಉದಾಹರಣೆಗೆ ನೋಡಿ, ಕೃಷಿ ಬೆಂಬಲಿತ ಬೆಲೆಗಳು ಮತ್ತು ಕನಿಷ್ಠ ಕೂಲಿ ಕಾಯ್ದೆ ಸರ್ಕಾರವು ಬೆಲೆಯನ್ನು ಮಾರುಕಟ್ಟೆ ನಿರ್ಧರಿತ ಬೆಲೆಗಿಂತ ಪಿ ಸ್ಟಾರ್ ಹೆಚ್ಚಿನ ಮಟ್ಟದಲ್ಲಿ PF ನಿಗದಿಪಡಿಸುತ್ತದೆ. ಅದೇ ರೀತಿ ರೇಖಾಚಿತ್ರದ ಒಂದು ವಿವರಣೆ ನೋಡೋಣ. ಇಲ್ಲಿ ಕೆಳಗಡೆ ರೇಖಾಚಿತ್ರದಲ್ಲಿ PF ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು QF ಆಗಿರುತ್ತದೆ. ಆದರೆ ಉದ್ಯಮಿಗಳು Q1F ಪ್ರಮಾಣದಲ್ಲಿ ಪೂರೈಸಲು ಬಯಸುತ್ತವೆ. ಇದರಿಂದ ಮಾರುಕಟ್ಟೆಯಲ್ಲಿ QF Q1Fನಷ್ಟು ಅಧಿಕ ಪೂರೈಕೆ ಉಂಟಾಗುತ್ತದೆ. ಕೃಷಿಯಲ್ಲಿ ಇಂತಹ ಅಧಿಕ ಪೂರೈಕೆಯಿಂದ ಬೆಲೆ ಇಳಿಕೆಯಾಗುವುದನ್ನು ತಡೆಗಟ್ಟಲು ಸರ್ಕಾರವು ಈ ಹೆಚ್ಚುವರಿ ಪ್ರಮಾಣವನ್ನು ತಾನು ಖರೀದಿಸುತ್ತದೆ ಅಂತಕ್ಕಂಥದ್ದು ಈ ಒಂದು ರೇಖಾಚಿತ್ರದ ಆಗಿದ್ದು, ಇದು ತಮಗೆ ಈ ಕೋಷ್ಟಕದ ಮುಖಾಂತರ ಇದನ್ನು ಅರ್ಥ ಮಾಡಿಸ್ತೇನೆ, ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು. ಓ ವಾಯ್ದಲ್ಲಿ ನಾವೇನು ಅಳೀತಾ ಇದ್ದೇವೆ ಅಂತಂತಂದರೆ, ಇಲ್ಲಿ ಓ ವಾಯ್ದಲ್ಲಿ ಬೆಲೆ ಅಳೀತಾ ಇದ್ದೇವೆ, ಓ ಎಕ್ಸ್ದಲ್ಲಿ ಪ್ರಮಾಣ ಅಳೀತಾ ಇದ್ದೇವೆ. ಈ ರೇಖೆ ಏನಿದೆ ಅಂತಂದರೆ ಸಪ್ಲೈ ಅಂತ, ಎಸ್ ಎಸ್ ಅಂತಂದರೆ ಪೂರೈಕೆ ರೇಖೆ ಅಂತ ಕರಿತೇವೆ, ಅಥವಾ ನಾವು ಸಪ್ಲೈ ಅಂತ ಕರಿತೇವೆ. ಇದನ್ನು ಮಾರ್ಕೆಟ್ ಸಪ್ಲೈ, ಸಪ್ಲೈ ಮಾರ್ಕೆಟ್ ಅಥವಾ ಮಾರುಕಟ್ಟೆ ಪೂರೈಕೆ, ಮಾರ್ಕೆಟ್ ಸಪ್ಲೈ. ಇದು ಡಿಮ್ಯಾಂಡ್ ಮಾರ್ಕೆಟ್, ಮಾರುಕಟ್ಟೆ ಬೇಡಿಕೆ. ಇಲ್ಲಿ ನೋಡಿ, OP star ಬೆಲೆಯಲ್ಲಿ OPQ ಪ್ರಮಾಣದ ಏನಾಗ್ತಾ ಇದೆ ಅಂತಂದರೆ, OP star ಬೆಲೆಯಲ್ಲಿ OPQ ಪ್ರಮಾಣದಲ್ಲಿ ಈ ಬೇಡಿಕೆ ಮತ್ತು ಪೂರೈಕೆ ಈ ಹಂತದಲ್ಲಿ ಸಮನಾಗಿರುತ್ತದೆ, ಹೌದಾ? ಅದೇ ರೀತಿ ಬೆಲೆ ಪಿ ಸ್ಟಾರ್ಲಿಂದ P1ಗೆ ಹೆಚ್ಚಿಗಾದಾಗ, ಇಲ್ಲಿ ಬೆಲೆ ಹೆಚ್ಚಿಗಾಯ್ತಲ್ಲ, ಪಿ ಸ್ಟಾರ್ಲಿಂದ P1ಗೆ ಹೆಚ್ಚಿಗಾದಾಗ ಅವಾಗ ಪೂರೈಕೆ ಏನಾಗುತ್ತದೆ ಅಂತಂತಂದರೆ ಕ್ಯೂ ಸ್ಟಾರ್ಲಿಂದ Q1 ಇಲ್ಲ ಕ್ಯೂ ಸ್ಟಾರ್ ಎಫ್ದಷ್ಟು ಹೆಚ್ಚಳ ಆಗುತ್ತದೆ. ಈ ಹೆಚ್ಚಳ ಆದಾಗ, ಅದೇ ಬೆಲೆ ಹೆಚ್ಚಳ ಆದಾಗ ಈ ಪೂರೈಕೆ ಹೆಚ್ಚಿಗಾಗುತ್ತದೆ. ಮತ್ತು ಇನ್ನೊಂದು ಅರ್ಥದಲ್ಲಿ ಬೆಲೆ ಹೆಚ್ಚಳ ಆದಾಗ ಈ ಬೇಡಿಕೆ QD ಏನಾಗ್ತದೆ ಅಂತಂದರೆ ಇಲ್ಲಿ ಕಡಿಮೆ ಆಗುತ್ತದೆ. ಇದನ್ನು ಇಲ್ಲಿ ನೋಡಿ, ಇಲ್ಲಿಂದ ನಾನು ಹಾಕ್ತಕ್ಕಂಥ ಗೆರಿ ಪಾಯಿಂಟನ್ನು ತಿಳ್ಕೊಳ್ರಿ.
ಇಲ್ಲಿಂದ ಇದು ಬೇಡಿಕೆ ಏನಾಗುತ್ತದೆ ಅಂತಂದರೆ ಇಲ್ಲಿ ಕಡಿಮೆ ಆಗುತ್ತದೆ. ಹೌದಾ? ಈ ಗೆರೆ ಹಾಕ್ತಕ್ಕಂಥದ್ದು ಕಡಿಮೆ ಆಗುತ್ತದೆ. ಇಲ್ಲಿ ಬೆಲೆ ಹೆಚ್ಚಿಗಾದಾಗ ಇದು ಪೂರೈಕೆ ಏನಾಗ್ತದೆ, ಇಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಆಗುತ್ತದೆ. ಇಲ್ಲಿ ನೋಡಿ, ಈ ಭಾಗದಷ್ಟು ಏನಾಗ್ತದೆ, ಈ ಭಾಗದಷ್ಟು ಬೆಲೆ ಹೆಚ್ಚಿಗಾದಾಗ ನಾ ಹಾಕ್ತಕ್ಕಂಥ ಗೆರೆ ನೋಡಿ, ಈ ಭಾಗದಷ್ಟು ಬೇಡಿಕೆ ಕಡಿಮೆ ಆಗುತ್ತದೆ. ಆದರೆ ಈ ಭಾಗದಷ್ಟು ಏನಿದೆ ಅಂತಂತಂದರೆ ಇಲ್ಲಿಂದ ಈ ಭಾಗದಷ್ಟು ಪೂರೈಕೆ ಏನಾಗ್ತಾ ಇದೆ ಅಂತಂದರೆ ಹೆಚ್ಚಿಗೆ ಆಗ್ತಕ್ಕಂಥದ್ದು ಈ ನೀಲಿ ಗೆರೆಯಿಂದ ತೋರಿಸ್ಲಿಂದ. ಈ ರೀತಿ ಇದಕ್ಕೆ ನಾವು ಏನಂತ ಕರಿತೇವೆ ಅಂತಂದರೆ ವಿದ್ಯಾರ್ಥಿಗಳೇ, ಬೆಲೆ ಅಂತಸ್ತು ಅಂತ ಕರಿತೇವೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಬಂಡವಾಳಶಾಹಿ. ಈ ಒಂದು 31ನೇ ಕ್ವಶನ್, ಬಂಡವಾಳಶಾಹಿ ದೇಶದ ಆರ್ಥಿಕತೆಯ ಕಾರ್ಯವೈಖರಿಯನ್ನು ವಿವರಿಸಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ನೋಡಿ, ಬಂಡವಾಳಶಾಹಿ ಆರ್ಥಿಕತೆಯ ಚಟುವಟಿಕೆಗಳಲ್ಲಿ ಮುಖ್ಯವಾಗಿ ಖಾಸಗಿ ಉದ್ಯಮಿ ಸಂಸ್ಥೆಗಳಿಂದ ನಡೆಸಲಾಗುತ್ತದೆ. ಅವರು ಉದ್ಯಮವನ್ನು ನಡೆಸಲು ಅಗತ್ಯವಿರುವ ಬಂಡವಾಳವನ್ನು ತಾವೇ ಪೂರೈಸಿಕೊಳ್ಳಬಹುದು ಅಥವಾ ಸಾಲವಾಗಿ ತರಬಹುದು. ಇವರಿಗೆ ಉತ್ಪಾದಕತೆಯನ್ನು ಕೈಗೊಳ್ಳಲು ನೈಸರ್ಗಿಕ ಸಂಪನ್ಮೂಲಗಳ ಕೂಡ ಅವಶ್ಯಕವಾಗಿರುತ್ತದೆ. ಒಂದು ಭಾಗವನ್ನು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬಳಸಲಾಗುತ್ತದೆ. ಉದಾಹರಣೆಗೆ ಕಚ್ಚಾ ವಸ್ತುಗಳು ಮತ್ತು ಒಂದು ಭಾಗ ಸ್ಥಿರವಾಗಿದ್ದರೆ, ಕಚ್ಚಾ ವಸ್ತುಗಳು ಒಂದು ಭಾಗ ಸ್ಥಿರವಾಗಿದ್ದರೆ, ಉದಾಹರಣೆಗೆ ನೋಡಿ ಭೂಮಿ ನಿವೇಶನಗಳು, ಇವುಗಳಲ್ಲದೆ ಅತ್ಯಂತ ಮುಖ್ಯ ಅಂಶವಾದ ಮಾನವನ ಶ್ರಮದ ಅವಶ್ಯಕತೆಯೂ ಇರುತ್ತದೆ. ಈ ಮೂರು ಉತ್ಪಾದನಾಂಗಗಳು ಅಂದರೆ ಬಂಡವಾಳ, ಭೂಮಿ ಮತ್ತು ಶ್ರಮದ ಸಹಾಯದಿಂದ ಉತ್ಪನ್ನವನ್ನು ಉತ್ಪಾದಿಸುತ್ತೇವೆ. ಈ ಒಂದು ಬಂಡವಾಳದ ಕಾರ್ಯವೈಖರಿ ನಂತರ ಏನಾಗುತ್ತದೆ ಅಂತಂದರೆ ಇಲ್ಲಿ ಉದ್ಯಮಿಗಳು ಉತ್ಪನ್ನವನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಾರೆ. ಹಾಗೆ ಮಾರಾಟ ಮಾಡಿದ ಗಳಿಸಿದ ಹಣವನ್ನು ಆದಾಯ ಎನ್ನುತ್ತಾರೆ. ಹೀಗೆ ಗಳಿಸಿದ ಆದಾಯದಲ್ಲಿ ಭೂಮಿಗೆ ಸಲ್ಲಿಸಿದ ಸೇವೆಗೆ ಒಂದು ಭಾಗವನ್ನು ಗೇಣಿ ರೂಪದಲ್ಲಿ, ಒಂದು ಭಾಗವನ್ನು ಬಂಡವಾಳಕ್ಕೆ ಬಡ್ಡಿ ರೂಪದಲ್ಲಿ ಮತ್ತು ಮತ್ತೊಂದು ಭಾಗವು ಶ್ರಮಕ್ಕೆ ಕೂಲಿ ರೂಪದಲ್ಲಿ ಪಾವತಿಸಲಾಗುತ್ತದೆ. ಆದಾಯದ ಉಳಿದ ಭಾಗವು ಉದ್ಯಮಿಗಳು ಗಳಿಕೆಯಾಗಿದೆ. ಅದನ್ನು ಲಾಭ ಎನ್ನುತ್ತಾರೆ. ಮುಂದಿನ ಅವಧಿಗೆ ಹೊಸ ಯಂತ್ರಗಳು ಅಥವಾ ಹೊಸ ಕಾರ್ಖಾನೆಗಳನ್ನು ನಿರ್ಮಿಸಲು ಈ ಲಾಭವನ್ನು ಉತ್ಪಾದಕರು ಬಳಸುತ್ತಾರೆ. ಆದ್ದರಿಂದ ಉತ್ಪಾದನೆ ವಿಸ್ತಾರಗೊಳ್ಳುತ್ತದೆ. ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸುವ ಈ ವೆಚ್ಚಗಳ ಹೂಡಿಕೆ ವೆಚ್ಚಕ್ಕೆ ಉದಾಹರಣೆಯಾಗಿ ಆಗಿದೆ. ಯಾವ ಆರ್ಥಿಕತೆಯಲ್ಲಿ ಈ ಲಕ್ಷಣಗಳನ್ನು ಹೊಂದಿರುತ್ತವೆಯೋ ಅದನ್ನು ಒಂದು ಬಂಡವಾಳ ಆರ್ಥಿಕತೆ ಎಂದು ವ್ಯಾಖ್ಯಾನಿಸಲಾಗಿರುತ್ತದೆ. ಅದರಲ್ಲಿ ಎ ಭಾಗ, ಉತ್ಪಾದನಾ ಸಾಧನ ಖಾಸಗಿ ಒಡೆತನದಲ್ಲಿರುತ್ತದೆ. ಬಿ, ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಮಾರುವ ಉದ್ದೇಶಕ್ಕಾಗಿ ಉತ್ಪಾದನೆಯಾಗಿರುತ್ತದೆ. ಸಿ, ಯಾವ ಬೆಲೆಗೆ ಶ್ರಮದ ಮಾರುಕಟ್ಟೆ ಮತ್ತು ಶ್ರಮ ಖರೀದಿ ಆಗುತ್ತದೋ ಅದನ್ನು ಕೂಲಿ ದರ ಎಂದು ಕರೆಯುತ್ತೇವೆ. ಪ್ರಸ್ತುತ ಉತ್ತರ ಅಮೆರಿಕ, ಯುರೋಪ್, ಏಷ್ಯಾದ ಕೆಲವು ದೇಶಗಳು ಬಂಡವಾಳಶಾಹಿ ದೇಶಗಳ ಆರ್ಥಿಕತೆಗಳಾಗಿ ಪಡೆದಿವೆ.